ಕಬ್ಬಿನ ಕೂಳೆ ಮತ್ತು ತೊಗರಿ ಕೂಳೆ ಮುಂತಾದವುಗಳನ್ನ ಕಟ್ ಮಾಡೋದಕ್ಕೆ ಶುಗರ್ ಕೆನ್ ಸ್ಲ್ಯಾಷರ್ ಅಂತೇಳಿ ಹೊಸ ಯಂತ್ರ ಬಂದಿದೆ ರೈತ ಮಿತ್ರರ ನಮಸ್ಕಾರ ಇವತ್ತು ಹೊಸ ಒಂದು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಜೊತೆಗೆ ನಾನು ಬರ್ತಾ ಇದ್ದೀನಿ ನನ್ನ ಜೊತೆಗೆ ಪ್ರದೀಪ್ ಇದ್ದಾರೆ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೊತೆಗೆ ಬೆಲ್ ಬಟನ್ನ ಹಾಕೊಳ್ಳಿ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಪ್ರದೀಪ್ ಅವರೇ ಬನ್ನಿ ಏನಿದು ಹೊಸ ತರ ಇದೆ ಎಲ್ಲ ಕೆಳಗಡೆ ಎಲ್ಲ ಬ್ಲೇಡ್ ಇದೆ ಗಾಲಿ ಇದೆ ಹಿಂದೆಗಡೆ ನೇಗ್ಲು ಕೂಡ ಹಾಕಿದ್ದೀರಾ ಏನಿದು ವಿಶೇಷವಾದಂಥ ಏನೋ ಒಂದು ಏನು ಇನ್ಸ್ಟ್ರೂಮೆಂಟ್ ಏನಿದು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಏನಿದು ಪ್ರದೀಪ್ ಅವರೇ ಅಂತ ಹೇಳಿ ಅಂದ್ರೆ ಹಬ್ಬದು ಮತ್ತೆ ರೇಷ್ಮೆ ಕಡ್ಡಿಗಳು ಒಡೆಯೋಕೆ ಕುಳೆಗಳು ಇರ್ತಾವಲ್ಲ ಹುಳಗಳು ಒಡೆಯೋಕೆ ಅಂತ ಮಾಡಿರೋದು ಇದು ಓಕೆ ಜೊತೆಗೆ ಇದ್ರಲ್ಲಿ ನಾಟಿನೂ ಸಹ ಮಾಡ್ಕೊಬೋದು ನೀವು ನಾಟಿ ನಾಟಿನೂ ಸಹ ಮಾಡ್ಕೊಬೋದು ಓಕೆ ಜೊತೆಗೆ ಕುಳೆನೂ ಹೊಡ್ಕೊಬೋದು ಇದು ಕುಳೆ ಹೊಡ್ಕೊಬೋದು ನಾಟಿ ಕೂಡ ಮಾಡ್ಕೊ ಏನು ನಾಟಿ ಮಾಡ್ಕೋಬಹುದು ಈ ಕಬ್ ನಾಟಿ ಮಾಡಕ್ಕೂ ಇದನ್ನ ಉಪಯೋಗಿಸ್ತಾರೆ ಹೇಗೆ ಅದು ಕಬ್ಬ್ ನಾಟಿ ಮಾಡೋದು ಕೆಡ ಒಂದು ಸೀಡ್ರಿಲ್ ಬರುತ್ತೆ ಸೀಡ್ರಿಲ್ ಭಾಳ ಸರಕು ಬಂದ್ರೆ ಕೇಳ್ದೋರಿಗೆ ಮಾತ್ರ ಮಾಡ್ಕೊಡ್ತೀವಿ ಹೌದಾ ಹಾ ಸೀಡು ಮಾಡ್ಕೊಬೋದು ಹಾ ಹಾ ಜೊತೆಗೆ ಇದು ಕುಳೆ ಹೊಡೆಯಕ್ಕೆ ಮೇಯ್ನ್ ಇದು ತಗೊಂಡೋಗ್ತಾರೆ ಕೂಳೆ ಹೊಡಿಯೋದಿಕ್ಕೆ ಮೈನ್ ಆಗಿ ತಗೊಂಡೋಗ್ತಾರೆ ಜೊತೆಗೆ ಇದಕ್ಕೆ ಬಾಯ್ ಸ್ಲಾಸ್ ಕಡ್ಡಿ ಕೂಳೆ ಮತ್ತೆ ಶುಗರ್ ಕೇನ್ದು ಎರಡು ಕೂಳೆ ಹೊಡಿಯೋಕ್ಕೆ ಓಕೆ ಇದು ಆಲೂಗಡ್ಡೆ ಏನಾದರೂ ಮಾಡ್ಕೋಬಹುದು ಮಾಡ್ಕೋಬೋದ ಸೀಡ ಇಲ್ಲ ಇಲ್ಲ ಬರೀ ಕಬ್ಬು ಮತ್ತು ರೇಷ್ಮೆಗೆ ಮಾತ್ರ ಕಬ್ಬು ಮತ್ತು ರೇಷ್ಮೆಯನ್ನ ಸೀಡ್ ಡ್ರಿಲ್ ಕೂಡ ಮಾಡ್ಕೋಬಹುದು ಇದನ್ನ ಇದಕ್ಕೆ ಶುಗರ್ ಕೇ ಕೇನ್ ಸ್ಲ್ಯಾಷರ್ ಅಂತ ಕರಿತಾರೆ ಮತ್ತೆ ರೇಷ್ಮೆ ಕಡ್ಡಿ ಸ್ಲ್ಯಾಷರ್ ಅಂತ ಕರಿ ರೇಷ್ಮೆ ಕಡ್ಡಿ ಸ್ಲ್ಯಾಷರ್ ಈಗ ಅರ್ಧ ಬರ್ಧ ಕೂಳೆ ಬಂದಿರುತ್ತೆ ಅಂತ ಕೂಳೆಗಳನ್ನ ತೆಗೆಯೋದಿಕ್ಕೆ ಇದನ್ನ ರೈತರು ಈಗ ಬಳಸ್ತಾ ಇರ್ತಾರೆ ನೋಡಿ ಆಧುನಿಕ ಪ್ರಪಂಚದಲ್ಲಿ ಎಂತ ಏನೆಲ್ಲ ಮಿಷಿನ್ಗಳು ಬರ್ತಾ ಇದೆ ಇವತ್ತು ಈ ತರದೊಂದು ಬಂದಿದೆ ಕೂಳೆಗಳನ್ನು ತೆಗೆಯೋದು ಕಷ್ಟ ಆಗುತ್ತೆ ಕೆಲವು ಸರಿ ಆ ಕೂಳೆಗಳನ್ನು ಕಟ್ ಮಾಡುತ್ತೆ ನೋಡಿ ಬ್ಲೇಡ್ ಎಂತ ಗೇಜ್ ಹಾಕಿದ್ದೀರಾ ನೀವು ಹೆವಿ ಬ್ಲೇಡ್ ಹಾಕಿದೀವಿ ಎಂಟು ಬ್ಲೇಡ್ ಬರುತ್ತೆ ಎಂಟು ಬ್ಲೇಡ್ ಬರುತ್ತೆ ಎಂಟು ಬ್ಲೇಡ್ ಬರುತ್ತಾ ಇದು ಹೆವಿ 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 ಬ್ಲೇಡ್ ಓಕೆ ಎಲ್ಲ ಟ್ರ್ಯಾಕ್ಟ್ರಿಗೂ ಆಗುತ್ತಾ ಇದು ಎಲ್ಲ ಸರಿ ಟ್ರ್ಯಾಕ್ಟರ್ ಎಲ್ಲಾ ತರದ್ದು ಟ್ರ್ಯಾಕ್ಟ್ರಿಗೆ ಆಗುತ್ತೆ ಒಟ್ಟಿಗೆ ಇದು ಕಟ್ ಮಾಡ್ದಂಗೆಲ್ಲ ಹಿಂದೆಗಡೆ ಅವೆರಡು ರೆಕ್ಕೆಗಳಿಂದ ಅದು ಕಟ್ ಮಾಡಿ ಮಣ್ಣು ಮುಚ್ಕೊಂಡು ಬರುತ್ತೆ ಮಣ್ಣು ಮುಚ್ಕೊಂಡು ಬರ್ತಾ ಇರುತ್ತೆ ಜೊತೆಗೆ ಅಂದ್ರೆ ಇದೇನು ಭೂಮಿ ಆಳಕ್ಕೆ ಇಳಿದು ಕಟ್ ಮಾಡುತ್ತೆ ಅಥವಾ ಮೇಲ್ಗಡೆ ಕೂಳೆಗಳು ಕೂಳೆಗಳು ಮಾತ್ರ ಕಟ್ ಮಾಡುತ್ತೆ ನೋಡಿ ಈ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಕೂಡ ಹೊಸದಾಗಿ ನೀವು ನೋಡ್ತಾ ಇದೀರಾ ಈಗ ರೆಡಿ ಇದೆ ಮಾರ್ಕೆಟ್ ಅಲ್ಲಿ ಆನ್ಲೈನ್ ಅಲ್ಲಿ ಕೆಳಗಡೆ ಇರುವಂತ ಫೋನ್ ನಂಬರ್ ಗೆ ನೀವು ಫೋನ್ ಮಾಡೋದ್ರ ಮೂಲಕ ಈ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ನೀವು ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬಹುದು ಸೇಲ್ಸ್ ಎಲ್ಲ ಕಡೆ ಜೋರಾಗಿ ನಡೀತಾ ಇದೆ ಇದೆ ಕೋಲಾರ ಚಿಕ್ಕಬಳ್ಳಾಪುರ ಶಿವಮೊಗ್ಗ ಮಂಡ್ಯ ಆಮೇಲೆ ಇದು ಬೆಳಗಾಂ ಬಾಗಲಕೋಟೆ ಆ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಚೆನ್ನಾಗಿ ಹೋಗ್ತಾ ಇದೆ ಇಲ್ಲಿ ನಮ್ಮಲ್ಲಿ ರೇಷ್ಮೆಗೆ ಚಿಕ್ಕಮಂಗ್ಳೂರು ಕೋಲಾರ ಎಲ್ಲ ಚಿಕ್ಕ ಚಿಕ್ಕಾಪಟೆ ಉಪಯೋಗ್ತಾ ಇದೆ ರಾಮನಗರ ಜಾಸ್ತಿ ಹೋಗ್ತಾ ಇದೆ ಇವ್ರಿಗೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ ಕೂಳೆ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ಇದು ಒಂದ್ ಗಂಟೆ ಕೆಲಸ ಮಾಡೋದು ಅವರೆಲ್ಲ ಒಂದ್ ನಾಲ್ಕೈದು ದಿವಸ ಕೆಲಸ ಮಾಡ್ಬೇಕಾಗುತ್ತೆ ಇದು ಬರೋ ಒನ್ ಅವರ್ ಅವರಲ್ಲ ಕೆಲಸ ಮಾಡುತ್ತೆ ಇದೆಲ್ಲ ಟ್ರ್ಯಾಕ್ಟರ್ಗೂ ಆಗುತ್ತೆ ಇದು ಪಿ ಓಲ್ ರನ್ ಆಗೋದು ಮಾಮೂಲಿ ಹಾಕೋದು ಒಳ್ಳೆ ಗೇರ್ ಬಾಕ್ಸ್ ಎಲ್ಲ ಕೊಟ್ಟಿರ್ತೀವಿ ಒಂದ್ ವರ್ಷ ವ್ಯಾರಂಟಿ ಇರುತ್ತೆ ಗೇರ್ ಬಾಕ್ಸ್ ಒಂದ್ ವರ್ಷ ಇರುತ್ತಾ ಒಂದ್ ವರ್ಷ ವ್ಯಾರಂಟಿ ಇರುತ್ತೆ ರೈತರುಗಳು ತಗೊಂಡ್ರೆ ಇದೊಂದು ಬಹಳ ಉಪಯೋಗ ಇದೆ ಈಗೆಲ್ಲ ಜನಕ್ಕೆ ಆಕ್ಚುಲಿ ಪರಿಚಯ ಆಗ್ತಿರೋದು ಮುಂಚೆ ಯಾರಿಗೂ ಗೊತ್ತಿರಲಿಲ್ಲ ಇದು ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದೀವಿ ನಾನು ಕೂಡ ಸಾವಿರಾರು ವಿಡಿಯೋ ಮಾಡಿದೀನಿ ಆದ್ರೆ ಇಂತದ್ದು ಮಿಷಿನ್ ಇದೆ ಅಂತಾನೆ ನಂಗೂ ಗೊತ್ತಾ ಇರಲಿಲ್ಲ ನಾವು ಎಲ್ಲಾ ರೈತರುಗಳಿಗೆ ಈಗ ಹೊಸ ಹೊಸದಾಗ ಎಲ್ಲಾ ಪರಿಚಯ ಮಾಡ್ತಾ ಇದ್ದಿದ್ದೆಲ್ಲ ನಮ್ ಫುಲ್ ಇಂಡಸ್ಟ್ರಿ ಎಲ್ಲ ರೆಡಿ ಮಾಡಿ ಅಡೆ ಈಗ ಮಾಡ್ತಾ ಇದೀವಿ ಎಲ್ಲಾ ತರದ್ದು ನಿಮ್ಮ ನಿಮ್ಮತ್ರ ಕಸ್ಟಮೈಸ್ ಯಾವ ತರ ಕೇಳ್ತಾರ ಅದಕ್ಕೆ ಹೊಸ ಆ ಗಳು ರೆಡಿ ಮಾಡಿ ಓಕೆ ನೋಡಿ ಸೀಡ್ ರಿಲ್ ಇದೆ ಜೊತೆಗೆ ಇದೇನಂತಾರೆ ನಂತರ ಇದಕ್ಕೆ ಡಿಸ್ಕಾರೋ ಇದೆ ಕಲ್ಟಿವೇಟರ್ ಗಳು ಇದೆ ಫ್ಲಾಷರ್ ಗಳು ಇದೆ ಎಲ್ಲಾ ತರದ್ದನ್ನು ಕೂಡ ಇವರು ನೋಡಿ ಟಾಪ್ ಕಟರ್ ಗಳು ಇದೆ ದೊಡ್ಡ ಟಾಪ್ ಕಟರ್ ಗಳು ಇದೆ ಎಲ್ಲಾ ತರದ್ದನ್ನು ಕೂಡ ನಿಮ್ಮ ಇಂಡಸ್ಟ್ರಿಯಲ್ಲಿ ಮಾಡ್ತೀರಾ ಹಾಗಾದ್ರೆ ಹೌದು ಓಕೆ ಹಾಗಾಗಿ ನಿಮ್ಮ ಹತ್ರ ಕಸ್ಟಮೈಸ್ ಆದಂತ ಏನೇ ಒಂದು ಪ್ರಾಡಕ್ಟ್ಸ್ ಗಳು ಕೇಳಿದ್ರೆ ನೀವು ಮಾಡಿ ಕೊಡ್ತೀರಾ ಈಗ ಇದು ಹೊಸದಾಗಿ ಮಾಡಿರುವಂತ ಶುಗರ್ clean ಸ್ಲ್ಯಾಚರ್ ಪಿ ಟಿ ಓ ಯಾವ್ದು ಟ್ರಾಕ್ಟರ್ ಇದ್ರೂ ರನ್ ಆಗುತ್ತಾ 21 ಎಚ್ ಪಿ ಟ್ರಾಕ್ಟರ್ ಗಳು ಆಗಬಹುದು 30 ಎಚ್ ಪಿ ಇಂದ 60 ಎಚ್ ಪಿ ಟ್ರಾಕ್ಟರ್ ಎಚ್ ಪಿ ಇಂದ ಎಚ್ ಪಿ ಯಾವ್ದಕ್ಕಾದರೂ ಚಿಕ್ಕದಾದ್ರೆ ಇಪ್ಪತ್ತೈದು ಎಚ್ ಪಿ ಆ ತರದಕ್ಕಾದರೂ ಅದಕ್ಕೂ ಹಾಕಬಹುದು ಒಂದ ಸ್ವಲ್ಪ ಲೋಡ್ ಇರುತ್ತೆ ಮೂವತ್ತು ಎಚ್ ಪಿ ಇಂದ ರನ್ ಮಾಡಿದ್ರೆ ಈಜಿ ಆಗುತ್ತೆ ರನ್ ಆದ್ರೆ ಈಜಿ ಆಗುತ್ತೆ ನೋಡಿ ಈಗ ಶುಗರ್ ಕೇನ್ ಸ್ಲ್ಯಾಚರ್ ಈಗ ಬಹು ಬೇಡಿಕೆ ಆಗಿದೆ ಪಿ ಟಿ ಓ ಕೂಡ ರೆಡಿ ಮಾಡಿದರೆ ಇವಾಗ ಕಳಸೋದಿಕ್ಕೆ ರೆಡಿ ಮಾಡಿದಿರಾ ಎಲ್ಲಿ ಕಳಿಸ್ತಾ ಇದ್ದೀರಾ ಇವತ್ತು ಇದು ದೇವನಳ್ಳಿಗೆ ರೆಡಿ ಆಗಿದೆ ದೇವನಳ್ಳಿಗೆ ಡೆಲಿವರಿ ಕೊಡೋದಿದೆ ಡೆಲಿವರಿ ಡೆಲಿವರಿ ಕೊಡ್ತಾ ಇದ್ದೀರಾ ಕಸ್ಟಮರ್ಸ್ ಕಸ್ಟಮರ್ಸ್ಗೆ ಕೊಡ್ತಾ ಇದ್ದಾರೆ ಆಲ್ರೆಡಿ ನೋಡಿ ಪಿ ಟಿ ಒಪ್ ಎಲ್ಲ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಈಗ ವಿ ಆರ್ ಎಲ್ ಅಥವಾ ಗಾಡಿಗಳು ಬಂದರೆ ಗಾಡಿಗೆ ಕಳಿಸ್ತಾ ಇದ್ದಾರೆ ಎರಡನ್ನು ರೆಡಿ ಮಾಡಿ ಕಳಿಸ್ತಾ ಇದ್ದಾರೆ ನೋಡಿ ನೀವು ಕೂಡ ಕೆಳಗಡೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಫೋನ್ ಮಾಡ್ಕೊಳ್ಳಿ ಹಾಗೆ ಜೊತೆಗೆ ಏನು ಇದು ನೀವು ಫ್ಯಾಕ್ಟ್ರಿ ಕೂಡ ವಿಸಿಟ್ ಮಾಡ್ಬೋದು ಮಿಸ್ ಕಾಲ್ ಕೊಡೋದ್ರ ಮೂಲಕ ಅವರು ನಿಮಗೆ ವಾಪಸ್ ಕಾಲ್ ಕೂಡ ಮಾಡ್ತಾರೆ ನೀವು ಯಾವುದೇ ವಸ್ತುಗಳನ್ನು ತಗೊಳ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಿಮಗೆಲ್ಲ ಥರದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗಳ ಬಗ್ಗೆ ನಾವು ಮಾಹಿತಿಯನ್ನು ನೀಡ್ತಾ ಇರ್ತೀವಿ ಜೊತೆಗೆ ನೀವು ನಮ್ಮ ವೀಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಸ್ನೇಹಿತರುಗಳಿಗೆ ಎಲ್ಲ ಶೇರ್ ಮಾಡಿ ಜೊತೆಗೆ ನಿಮ್ಗೆ ಯಾವ ಥರದ್ದು ಇಂಪ್ಲಿಮೆಂಟ್ಸ್ ಬೇಕು ಅಥವಾ ನಿಮಗೆ ಕೃಷಿ ಬಗ್ಗೆ ಯಾವ ಥರದ್ದು ಮಾಹಿತಿ ಬೇಕು ಅಂತ ಕಾಮೆಂಟ್ ಮಾಡಿ ನೀವು ಅದಕ್ಕೂ ಕೂಡ ನಾವು ವಿಡಿಯೋಗಳನ್ನು ಮಾಡೋದಕ್ಕೆ ಸಾಧ್ಯ yeah i got that ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡಿ ಕ್ಯಾಶ್ ಆನ್ ಡಿಲಿವರಿ ಕೂಡ ಪಡ್ಕೋಬೋದು ನೋಡಿ ಇದು ಶುಗರ್ ಕೇನ್ ಈ ಸ್ಲಾಶರ್ನ ನೀವು ಬಹು ಉಪಯೋಗಕ್ಕೆ ಬಳಕೆ ಮಾಡ್ಕೋಬೋದಾಗಿದೆ ಇದನ್ನ ಸೀ ಡ್ರಿಲ್ ಕೂಡ ಆಗಿ ಬಳಕೆ ಮಾಡ್ಕೋಬೋದು ಹಿಂದೆಗಡೆ ಏನು ಕಬ್ಬಿನ ಕಡ್ಡಿ ಮತ್ತೆ ರೇಷ್ಮೆ ಕಡ್ಡಿಗಳನ್ನು ಕಟ್ ಮಾಡಿ ಕೂಳೆಗಳನ್ನು ಎಸೆಯೋದಿಕ್ಕೆ ಮತ್ತು ಆ ಏನು ಎಸೆಯೋದಿಕ್ಕೆ ಇದನ್ನ ಬಳಸ್ತಾ ಇದ್ದಾರೆ ಹಾಗಾಗಿ ನೀವು ಕೂಡ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಂತ ವಿಡಿಯೋಗಳನ್ನ ನೋಡಿ ಮತ್ತೆ ಫೋನ್ ಫೋನ್ ನಂಬರ್ ಗೆ ಕಾಲ್ ಮಾಡಿ ಮಾಡಿ ನಿಮ್ಗು ಬೇಕಾದ್ರೆ ಬುಕ್ ಮಾಡಿ ಇದು ಎಲ್ಲಾ ಕಡೆ ಆಲ್ ಓವರ್ ಇಂಡಿಯಾ ಇವರು ಸಿದ್ಧ ಇದ್ದಾರೆ ನೋಡ್ತಾ ಇರಬಹುದು ನೂರಾರು ತರದ ಮೆಟೀರಿಯಲ್ ರೆಡಿ ಮಾಡ್ತಾ ಇರ್ತಾರೆ ಮುಖ್ಯವಾಗಿ ಆಧುನಿಕತೆ ಬೆಳೆದ ಹಾಗೆ ಇವತ್ತು ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ ಕೂಲಿ ಕಾರ್ಮಿಕರು ಸಿಗದೇ ಇರೋದ್ರಿಂದ ಈಗ ಐದು ಎಕರೆ ಹತ್ತು ಎಕರೆ ಜಮೀನು ಇರುವಂಥ ರೈತರು ಕೂಲಿ ಕಾರ್ಮಿಕರ ಮೊರೆ ಹೋಗದೆ ಮಿಷಿನ್ಗಳನ್ನ ಬಳಕೆ ಮಾಡ್ತಾ ಇದ್ದಾರೆ ಈ ಶುಗರ್ ಕೇನ್ ಅನ್ನ ಮತ್ತೆ ಅಥವಾ ಈ ರೇಷ್ಮೆ ಕಡ್ಡಿಗಳನ್ನು ಹೊರಗಡೆ ಹಾಕು ಹಾಕಿ ಅದನ್ನು ಗೊಬ್ಬರ ಕೂಡ ಮಾಡಿಕೊಂಡು ಮಲ್ಚಿಂಗ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಜೊತೆಗೆ ಇವತ್ತಿನ ಪ್ರಪಂಚದಲ್ಲಿ ಯಾರ ಜನರ ಮೇಲೂ ಡಿಪೆಂಡ್ ಆಗದ ಹಾಗೆ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ರೈತರು ಬ ಏನು ಇಷ್ಟಪಡ್ತಾ ಇರೋದರಿಂದ ಈ ಥರದ ಮಿಷಿನ್ಗಳು ಈಗ ಚಾಲ್ತಿಗೆ ಬರ್ತಾ ಇದ್ದಾವೆ ಈ ಎಲ್ಲ ಮಿಷಿನ್ಗಳು ಕೂಡ ಇವತ್ತು ಆಧುನಿಕ ಪ್ರಪಂಚದಲ್ಲಿ ರೈತರಿಗೆ ಸಹಾಯವನ್ನು ಮಾಡಿಕೊಂಡು ಹೆಚ್ಚಿನ ಬೆಳೆ ಮತ್ತು ಲಾಭವನ್ನು ಗಳಿಸೋದಕ್ಕೆ ಸಹಾಯ ಮಾಡ್ತಾ ಇದ್ದಾವೆ ಹಾಗಾಗಿ ನೀವು ಈ ಮಿಷಿನ್ಗಳು ಯಾವುದೇ ಥರದ ಮಿಷಿನ್ನು ಕಸ್ಟಮೈಸ್ ಮಾಡಬೇಕು ಅಂತಂದರೆ ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ ನೀವು ಯಾವುದಾದ್ರೂ ಮಿಷಿನ್ ನೋಡ್ತೀರಾ ಎಲ್ಲೋ ಬೇರೆ ರಾಜ್ಯದಲ್ಲಿ ಅದಿರುತ್ತೆ ಅವುಗಳನ್ನ ಕೂಡ ನೀವು ಮಾಡಿಸ್ಬೇಕು ಅಂದರೆ ನಮಗೆ ಫೋನ್ ಮಾಡಿ ನಮ್ಮ ಕಾರ್ಖಾನೆಯಲ್ಲಿ ಅವುಗಳನ್ನು ರೆಡಿ ಮಾಡಿ ಫ್ಯಾಕ್ಟ್ರಿಲಿ ನಿಮಗೆ ತಲುಪಿಸೋವಂಥ ವ್ಯವಸ್ಥೆ ಮಾಡುತ್ತೆ ಇವತ್ತು ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಇದೆ ಆನ್ಲೈನಲ್ಲಿ ಸೇಲ್ಸ್ ಕೂಡ ಆಗ್ತಾಯಿದೆ ಇವತ್ತು ರಾಜ್ಯ ಅಲ್ಲದೆ ದೇಶ ಅಲ್ಲದೆ ಬೇರೆ ದೇಶಗಳಿಗೂ ಕೂಡ ನಾವು ಎಕ್ಸ್ಪೋರ್ಟ್ನ ಇದ್ದೀವಿ ಎಲ್ಲ ಥರದ ಮಿಷಿನ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇರೋದ್ರಿಂದ ಇವತ್ತು ನಮ್ಮ ದೇಶದ ಆರ್ಥಿಕತೆ ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು ಚೀನಾವನ್ನು ನಾವು ಹಿಂದಿಕ್ಕಬೇಕು ಅಂದರೆ ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ ಉಪಕರಣಗಳನ್ನ ನಾವು ಬಳಸೋದಕ್ಕೆ ಶುರು ಮಾಡಬೇಕು ಹಾಗಾಗಿ ರೈತರು ಕೆಳಗಡೆ ಇರುವಂಥ ನಂಬರ್ಗೆ ಫೋನ್ ಮಾಡೋದ್ರ ಮೂಲಕ ನಿಮಗೆ ಅತಿ ಹೆಚ್ಚಾಗಿ ಬೇಕಾ ಬೇಕಾಗುವಂಥ ಎಲ್ಲ ಮಿಷಿನ್ಗಳು ಚಾಪ್ ಕಟ್ರಾಗಿರ್ಬೋದು ಶೆಡರ್ ಆಗಿರ್ಬೋದು ಸ್ಲ್ಯಾಷರ್ ಆಗಿರ್ಬೋದು ಶುಗರ್ ಕೇನ್ ಸ್ಲ್ಯಾಷರ್ ಆಗಿರ್ಬೋದು ಈ ಥರದ್ದು ಎಲ್ಲ ಮಿಷಿನ್ಗಳನ್ನು ನೀವು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಜೊತೆಗೆ ನಿಮಗೆ ಬೇಕಾಗಿರುವಂಥ ರೋಟ್ರಿ ಟಿಲ್ಲರ್ ಎಲ್ಲ ಥರದ್ದು ಟ್ಯಾಕ್ಟರಿಂದ ಹಿಡಿದು ಎಲ್ಲ ಥರದ್ದು ಉಪಕರಣಗಳು ನಮ್ಮ ಹತ್ರ ಸಿಗುತ್ತೆ ಅವುಗಳಿಗೆ ನೀವು ಫೋನ್ ಮಾಡಬೇಕು ಬುಕ್ ಮಾಡಬೇಕು ಅಥವಾ ನಿಮ್ಗೆ ಯಾವುದಾದ್ರು ಉಪಕರಣ ಬೇಕೇ ಬೇಕು ಈ ಥರದ್ದು ಮಾಡಿಕೊಡಿ ಅಂದರೆ ಅದಕ್ಕೂ ಕೂಡ ಕಸ್ಟಮೈಸ್ ಆಗಿ ನಾವು ಮಾಡಿಕೊಡೋದಕ್ಕೆ ಸಿದ್ಧ ಇದ್ದೀವಿ ಹಾಗಾಗಿ ನಿಮ್ಗೆ ಯಾವುದೇ ಥರದ ಉಪಕರಣಗಳು ಬೇಕಿದ್ದರೆ ಯಾವುದೇ ಸಂಕೋಚ ಇಲ್ಲದೆ ಕೆಳಗಿನ ನಮ್ಗಳಿಗೆ ಫೋನ್ ಮಾಡಿ ನಮ್ಮ ಫ್ಯಾಕ್ಟ್ರಿ ಕೂಡ ಬರ್ಬೋದು ವಿಸಿಟ್ ಮಾಡ್ಬೋದು ಜೊತೆಗೆ ಆನ್ಲೈನಲ್ಲೇ ನೀವು ಪರ್ಚೇಸ್ ಮಾಡ್ಬೋದು ಕಳೆದ ಹದಿನೈದು ವರ್ಷಗಳಿಂದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ನಿಮಗೆ ಯಾವುದೇ ಉಪಕರಣಗಳನ್ನು ಫೇಕ್ ಮಾಡಲ್ಲ ನಮ್ಮ ಚಾನಲಲ್ಲಿ ಹಾಗಾಗಿ ನಮ್ಮ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಲ್ ಬಟನ್ ಬೆಲ್ ಬಟನನ್ನು ಒತ್ತಿ ನಮ್ಮ ಮುಂದಿನ ವೀಡಿಯೋದಲ್ಲಿ ನಿಮಗೆ ಅವು ನೋಟಿಫಿಕೇಷನ್ ಆಗಿ ನಿಮಗೆ ಬರುತ್ತೆ ಸಿಗುತ್ತೆ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ ರೈತ ಮಿತ್ರರೇ ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ